ನಂದ್ರ ಏನು ಕೆಲಸ ಅದೇ ಕೂತು ಮಾತಾಡೋದಲ್ಲ ಬಳತೈತೆ. ನಾನು ಮಾತಾಡಕತ್ತು ಮಾತಾಡಕ್ರೆ ಏನು ಮಾತಿರ್ತಾವ ಇಲ್ಲ. ಬರ್ತೀನಿ ತಡಿ. ಬೇಡವಾ? ಏ ಬೇಡ ಬಾ, ನೀ ತುಂಬ ತುಂಬ ಕುಡಕತ್ತಿ ಬಾ. ನಾ ತೊಗೊಂಬನ್ಸಿ ಅಂದ್ರೆ ಎಲ್ಲಿ ಹಾಕ್ಬೇಕು ಕೇಳು. ಅಲ್ಲಿ ಏನದ ತಂದು ಸುರುತ್ನಿ ಅಂತ ನಡಿ. ಎಲ್ಲಿ ಒಬ್ಬಕ್ನೆ ಚಂತನ ಏನದ 20 ಸಲ ತಿರ್ಗಾಡ್ತಿ ಬಸ್ರಿದ್ದ ಹೆಣ್ಮಗಳು ಬ್ಯಾಡ ನಡಿ. ಏ ಏನು ಕಂಡಪಟ್ಟಿ ದೂರ ಅದ ಬಿಡ ಇವ, ಇಲ್ಲಿ ಐತಿ ತೊಗೊಂಬರ್ತಾಳೆ. ಯಾಕೆ ಇಲ್ದಕ್ಕ ಮತ್ತೆ ಯಾಕೆ ನೀವು ಹೋತಿ? ಇರ್ಲಿ ತಗೋರವ, ಹೋಯ್ ತೊಗೊಂಬರ್ತೀನಿ ಒಂದೆರಡು ಕೊಡ. ಏನು ನಾ 20 ಸಲ ಹಾಕಿ ತಿರ್ಗಾಡೋ ಬದ್ಲಿ ಯಾಕೆ ಹೆಚ್ಚು ಕೊಟ್ಲ ಅಂದ್ರೆ ನಾನೇ ತಂದು ಸುರಿ ಬಿಡ್ತೀನಿ, ಜಲ್ದಿನೇ ಹಾಕವ. ಮತ್ತೆ ಯಾಕೆ ಒಬ್ಬಕ್ಕೆ ಹೋಗಿ ಅಲ್ಲಿಂದ ತರ್ತೀನಿ ಹೇಳ್ರಿ, ನನಗೇನು ಹಂಗೇನಿಲ್ಲ. ಬ್ಯಾಡ ಬಿಡವ. ಅಯ್ಯ ಇರ್ಲಿ ನಡಿ, ಅಲ್ಲಿ ನಾ ಸುಮ್ಮನೆ ನಡಿ, ತೊಗೊಂಬರ್ತೀನಿ ಹೇಳಕತ್ತಿಲ್ಲ ನಾ, ನಡಿ. ಹ್ಞೂ ನೋಡ್ರಿ ನಿಮ್ಮ ಮರ್ಜಿ, ಏನ ತರ್ತೀನಿ ಬಿಡು. ಅಯ್ಯ ನಡಿ. ಬ್ಯಾಡ ಅಂದ್ರೆ ಕೇಳಿ ನೋಡು. ಅಲ್ಲ ಏನು ಇವತ್ತು ದಿನ ಬಂದ ಕಿಸಿ ಮಗಳಿಗೆ ಕೆಲಸ ಬಿಡಿಸಿದ್ರೆ ಏನು ಬಾರನ್ ಬಾರಿ ಕಲ ಬಂದಿಸಿ ಮಾಡಂಗಳ ಇಲ್ಲಿ. ಬಂದಾಳ ಸುಮ್ ಕುಂದ್ರಬಿಟ್ಟು ಕೇಸಿ ಮತ್ತೇನದ ಮಗಳು ಹೇರಾಣ ಹಾಕತ್ತೆ ಓಡ್ ಹೋದ್ ನೋಡು. ಹೋಗಲಕ್ಕ ನನಗ ಏನು ಮಾಡ್ತೈತಿ? ಮತ್ತಾರ ಏನೇನು ತುಂಬ್ತಾಳೆ ಯಾರಿಗೆ ಗೊತ್ತ ಮಗಳಿಗೆ ತಲೆಯಾಗ. ಸುದ್ದಿದ್ದಿರ್ತಾಳ ಆಕಿ. ಈಕಿ ಫೋನ್ ಹಚ್ಚಿ ಹಾಕಾಗಲಕ್ಕ, ಇಲ್ಲಿ ಬಂದು ಹಾಕಾಗಲಕ್ಕ ಏನಾರ ಒಂದು ಕೀ ಊದಿಲ್ಲ ಅಂದ್ರೆ ಆಕಿ ಹಾಳಾಗ ತಡ ಇಲ್ಲ. ಹಾಳಾಗೋದು ತಡ ಇಲ್ಲ, ನನ್ನ ಜೊತೆ ಜಗಳ ಮಾಡೋದು ತಡ ಇಲ್ಲ. ಅಯ್ಯ ಅಲ್ಲ ಹುಡುಗಿ ಎಟ್ರ ಮಬ್ಬಿದ್ದಿರ್ಬೇಕು ನೀನು. ಅಲ್ಲ ನಿನ್ ಗಂಡನ ಕೈಲಿ ತರ್ಸಿಬಿಟ್ಟು ಕೇಸಿ ನೀ ಯಾಕೆ ತರಕ್ ಹೋಗಿದ್ದಿ ನೀರ? ಯಾವ ಅವ ಏನು ಚಂತನ ಮನೆಯಾಗ ಕುಂದಿರ್ತಾನ, ಅವನ ಕೈಲಿ ತರ್ಸ್ಲಕ್ಕ. ಅವನು ಹೋಗಿ ಅಂಗಡಿಯಾಗ ಕುಂದಿರ್ತಾನ. ಇನ್ನು ಮತ್ತೆ ನೀರು ಇರ್ಲಿಕ್ಕಂದ್ ಮನೆ ನಾನೇ ತರ್ಬೇಕಲ್ಲ. ಹಂಗಂದಂದು ಏನದ ಸಲಿ ಸಿಕ್ಕದ ಅವ್ರಿಗೆ. ಹಚ್ಬೇಕು ನೀ. ಅವ್ರು ಯಾವಾಗ ಕುಲ್ಲ ಇರ್ತಾರ, ಮನೆ ಬಂದಿರ್ತಾರ, ಅವಾಗ ಏನೋ ತೊಂಬ ಅಂತ ಹೇಳ್ಬೇಕು ಕೂತ್ ಕೇಸಿಂದ್ರ. ಅಲ್ಲ ಬಿಟ್ಟು ಕೇಸಿ ಅವ್ರ ಕೆಲಸ ಮಾಡ್ತಾರ, ಅದು ಮಾಡ್ತಾರ, ಇದು ಮಾಡ್ತಾರ ತೇಕಿಸಿ ಏನೈತಿ ನೀ ಮಾಡ್ಕೊತ ನಿಂತ್ರ ಅವ್ರು ನೀ ಮಾಡ್ತಾ ತಗೋತೇಸಿ ಗಪ್ಪ ಕುಂದಿರ್ತಾರ. ಯವ ಎಲ್ಲಿ ಕದ್ದಿ ಕಟ್ಕೊತ ಕುಂದ್ರಲಿ ನಡಿ, ಹಚ್ಕೊಂಡಂತೆ ಯಾರು ಇಲ್ಲ ಯಾಕ ಹಚ್ಕೊಂಡು ನಡಿ. ಅಲ್ಲ ಮತ್ತು ನಿಮ್ಮ ಅತ್ತಿ ಹೋಟ್ಲದೇನು ಗೊತ್ತೇ ಅದ. ಅಲ್ಲ ಹೋಗ್ಬೇಡ ಬಿಡವ, ನಾ ತೊಗೊಂಬರ್ತೀನಿ ಒಂದೆರಡು ಕೊಡ ತೈಸಿ ಅಲ್ಲಿ ನೋಡು. ಬಾಯಿ ಮುಳ್ಳು ಮುರ್ಲಿಲ್ಲಕಿ ಗಪ್ಪ ಕೂತಳು. ಅಯ್ಯ ಹೋತಿದ್ರು ಹೋರಿ ನಿಮ್ಮ ಅಜ್ಜಿ ಅಂತ ಹೇಳ್ಕೇಸಿಂದ್ರ. ಆಕಿಗೇನು ಹರ್ಕ ತೆಗೆದೆ ನಾನು ಕುಂದ್ರಿಸಿ ನೀರು ತಂದು ಹಾಕ್ಲಕ್ಕ? ಆಕಿಗೇನು ಹರ್ಕ ತೆಗೆದಂದ್ರ ಅಲ್ಲ ತಂದಿಟ್ಕೊ ತಕೊಳಕ್ ಸರಿ ಕೇಳ. ಮತ್ತೆ ಜಳಕನೂ ಮಾಡ್ತಾಳ, ಆಕಿನ ಬಟ್ಟಿ ಬಡದು ಹಾಕ್ತಿ, ಅದಕ್ಕೆಲ್ಲ ನೀರು ಯಾರು ತರಬೇಕು? ಅದಕ್ಕೆಲ್ಲ ನೀರು ನಾದಿನಿಲ್ಲ ಸಸಿ, ಅದಕ್ಕೆ ತರ್ಬೇಕವ. ಅದ್ರಾಗೇನದ? ಹೋಗಿ ಹೋಗಿ ನಾನು ನಿನಗೆ ಹೇಳಕತ್ತೀನಿಲ್ಲ, ನನ್ನ ಬಲ್ಯಾಕ ಬುದ್ಧಿಲ್ಲ. ನನ್ನ ಮಗಳು ಚಂದಿರ್ಲಿ, ನನ್ನ ಮಗಳು ಇದು ಆರಾಮಾಗಿರ್ಲಿ ತೇಸಿ ನಾ ಬಯಸ್ತೀನಿಲ್ಲ. ಅದಕ್ಕೇನದ ನೀ ಮಾತಾಡ್ಬೇಕಾಗಿದ್ದೆ ಬಿಡು ನನಗೆ ಇಂಥವೆಲ್ಲ. ಏನಿನ್ನ ಅವನು ಅಲ್ಲ ಮತ್ತೆ ಈ ಸದ್ಯಕ್ಕೆ ಈಗ ನಾನು ಕುಂದ್ರಿಸ್ ತಂದು ಹಾಕಂತ ತಂದು ಹಾಕ್ತಾನು, ನೀ ಹೆಂಗೆ ಹೇಳ್ತೀವ? ಹೆಂಗೆ ಹೇಳ್ತಿದ್ರ ನಿನ್ನ ಗಂಡಗೆ ಹೇಳ್ಬೇಕು. ನನಗೆ ಆಗುದಿಲ್ಲ ಈಗ ಇಂಥ ಟೈಮ್ನಾಗ ನೀರದು ಹೊರಬಡತ್ಯಾರ, ಮತ್ತು ಅತ್ತಿಯರಿಗೆ ಹೇಳು ತೊಂಬ ಅತ್ತಿ ಕಿಸಿ ಅಂತ ಅಂದ್ರೆ ನಿನ್ನ ಗಂಡ ಹೇಳ್ತಾನಿಲ್ಲ. ಅಯ್ಯಯ್ಯಯ್ಯ ಅವ ಹೇಳ್ತಾನಂದೆ ನೀ? ಮುಗಿದು ಹೋಯ್ತು ಕತಿ. ಅಯ್ಯ ಹಂಗಂದ್ರೆ ಹೆಂಗೆ ಮತ್ತೆ? ಹಂಗಂದ್ರೆ ಹೆಂಗಂದ್ರೆ ಹಂಗೆ ನೋಡು ಅದು. ಅಯ್ಯ ನೀ ಸಲಿ ಕೊಟ್ಟಿದ್ದಕ್ಕೆ ತಗೋ, ಅಟ್ಟಿಬ್ರು ಕೂಡಿ ತಾಯಿ ಮಗ ಇಬ್ರು ಕೂಡ ಅಟ್ಟ ಮ್ಯಾಗ ಹೋಗಿ ಕೂತಾರ ಅವರು. ಏನು ಮಾಡ್ತೇವ ಆಕೆ ಹಂತಕಿನ ಹೇಳ ಇಲ್ಲ, ನಾ ಒಂದು ಏನ್ರ ಅನ್ನಕ್ ಹೋಲಿ ನನ್ನ ಗಂಡಗ ನನಗೆ ಇಬ್ರು ಕೂಡಿಸಿ ಜಗಳ ಹಚ್ಚಿಡ್ತಾಳ. ಏನು ಮಾಡ್ತಿ ಹೇಳು? ಅಲ್ಲ ಜಗಳ ಹಚ್ಚಿಡ್ಲಕ್ ನಿನ್ ಗಂಡಿನ ಸಣ್ಣವದ ನಾನು, ಯಾವ ಸರಿ ಯಾವ ತಪ್ಪು ತಿಳಿಯಂಗಿಲ್ಲ, ನಾ ವಿಚಾರ ಮಾಡಂಗೂ ಇಲ್ಲ ಮತ್ತೆ. ಯಾವ ಒಂದ್ಸತಿ ಆಕೆಗೆ ಬೈತಾನ, ಇನ್ನೊಂದ್ಸತಿ ನನಗೆ ಬೈತಾನ. ಹೆಂಗಂದ್ರ ಈ ಕಡೆ ಆ ಕಡೆನೂ ಇಲ್ಲ, ಈ ಕಡೆ ಈ ಕಡೆನೂ ಇಲ್ಲ. ಒಟ್ಟ ಮನುಷ್ಯ ಹೆಂಗ ಒಂಥರಾನೇ ವಿಚಿತ್ರ ಅದನು. ಎಂತ ವಿಚಿತ್ರವ ಅಲ್ಲ, ಕಟ್ಕೊಂಡು ಹೆಂಡತಿಗೆ ಏನಾರ ಅವು ಅದಕ್ಕೆ ಕೆಟ್ಟಲ್ಲ ಅಂದ್ರೂ ಮಾಡಿದ್ರು ಮಟ್ಟಿದ್ರು ಏನು ಅನ್ನಂಗಿಲ್ಲ ಆಡಂಗಿಲ್ಲ, ಸುಮ್ಮ ಇರೋದಂದ್ರೆ ಹೆಂಗದು? ಮತ್ತ ಹಂಗಿರೋ ನಾ ಏನು ಮಾಡ್ಲಿ ಹೇಳವ, ಏನು ಮಾಡಕ್ಕಾಕದ್ ನನ್ನ ಕಡಿದ ಹೇಳು. ಈಗ ಹಿಂಗತಿಯವ, ನಾ ಅವಾಗ ಎಟ್ಟು ಬಡ್ಕೊಂಡೆ ನಿನಗ? ನಾ ಎಟ್ಟು ಬಡ್ಕೊಂಡೆ ಗೊತ್ತನ? ನಾ ಹೇಳ್ದ ಮಾತು ಕೇಳಲ್ಲ. ಅಯ್ಯ ನಮ್ಮ ಅತ್ತೆ ಬಾ ಚಲೋ, ನಮ್ಮ ಅತ್ತೆ ಬಂಗಾರ ಹಂಗ ಹಿಂಗ ಅಂತ ಹೇಳ್ದೆ. ಅವಾಗೆ ಎಟ್ಟು ಹೇಳ್ದೆ ನಿನಗೆ, ಭಾಳ ಹುಷಾರಿರು ನೋಡ, ನಿಮ್ಮ ಅತ್ತಿಗೆ ಏನ ಗಿಡಗಾರ್ತಿದ್ದಂಗಾಳ ಚಾಡ್ಗಾರ್ತಿದ್ದಂಗಾಳ, ಮತ್ತೆ ಆಕಿ ಏನಾರ ತಂದು ಕೊಟ್ರ ನಿನ್ನ ಗಂಡಗೂ ಕೊಡಬೇಡ, ನೀನು ತಿನ್ಬೇಡ. ಮತ್ತೆ ಮನ್ಯಾಗ ನೋಡು, ಭಾಳ ಹುಷಾರು ನೋಡು, ಅಡಿಗೆ ಮನ್ಯಾಗ ಹೋದ್ಲಂದ್ರ ಆಕಿ ನಿಂದೆ ಹೋಗು. ಮತ್ತು ಅಡಿಗೆಗೆ ಏನಾರ ಹಾಕಿಕ್ಕೆ ಅವಳ ಹಾಕಿ ಕೊಟ್ಟಿಟ್ಟ ಅವಳ ಮಗನಿಗೆ ತೆಟ್ಟ ಬಡ್ಕೊಂಡೆ. ಏ ಆಕಿ ಹಂಗಿಲ್ಲವ ಹಂಗಿಲ್ಲಕಿ ಅತ್ತೈಸಿ ಅಂದಿ. ನನ್ನ ಮಾತು ಅವಾಗ ನೀ ಕಿವಿ ಹಾಕೊಂಡಿದ್ರ ಇದೆಲ್ಲ ಈಗ ಆತಿತ್ತನ ಹಿಂಗ? ಯವ್ವ ಆಕಿ ಯಾವಾಗ ಚಲೋನೇ ಇದ್ರು, ಆಕಿ ಅದಾಳ ಅವ್ರ ತಂಗಿ. ಯವ್ವ ಆಕಿ ಅದಾಳ ಹೆಣ್ಮಗಳು ಹಿಂಗದಾಳ ಯವ್ವ ಅಂದ್ರೆ ಕೆಟ್ಟ ಅಂದ್ರೆ ಕೆಟ್ಟ ಇದು ಯವ್ವ, ಚಾಡ್ ಮಾರಿ ಅದಾಳ ಹೆಣ್ಮಗಳು. ಅಲ್ಲ ಆಕಿಂದ ನಮ್ಮ ಅತ್ತಿ ತಲೆಯಾಗ ಇದ್ದಿದ್ದಿಲ್ಲ, ತುಂಬಿ ಕಿಸಿನ ಜಗಳ ಹಚ್ಚಿಡಾಕಿನೇ ಆಕಿನೇ ಇದ್ರು. ನನ್ನ ಗಂಡ ಮೊನ್ನೆ ಬೈದನ್ ಸುಟ ಐತೆ, ನಮ್ಮ ಮನೆಗೆ ಬಂದಿಲ್ಲ ಆಕಿ. ಇಲ್ಲಿ ಕಡೆ ಇನ್ನ ಏಸ್ ಸಲ ಜಗಳ ಮಾಡ್ತಿದ್ದೆ ಯಾರಿಗೆ ಗೊತ್ತಾ? ಆಕಿ ಮನೆ ಬಂದು ಹೋಗಿ ಮಾಡಿದ್ಲಂದ್ರ ಇನ್ನ ಎಷ್ಟು ಸಲ ಜಗಳ ಆಡ್ತಿದ್ದೆ ಯಾರಿಗೆ ಗೊತ್ತ ನಾವಿಬ್ರು. ಅಯ್ಯಯ್ಯ ಅದ್ರ ನೆಡಿ ನೀರ್ ಎತ್ತಲಿ. ಅಲ್ಲ ಅದಕ್ಕೆ ಸಂಸಾರ ಮನಿ ಮಠ ಹತ್ತಿಲ್ಲ, ಇಲ್ಲಿ ಬಂದ್ ಬಂದ್ ಸೆಳೆದ್ ಕಿಸಿದ್ರೆ ಏನೈತಿ ನಿಮ್ಮಿಬ್ರಿಗೆ ಜಗಳ ಹಚ್ಚಿಡಕ? ಯವ್ವ ಅದ ಅದಕ್ಕೇನು ಹೆಣ್ಣ ಪಿಣ್ಣ ಪಡ್ಸಂಡ್ ಮೂತಿದಕ್ಕ. ಇರೋ ಎರಡು ಗಂಡವ, ಒಂದು ಗಂಡ ಎಲ್ಲೇ ದೇಶಾಂತರ ಹೋಗ್ಯದ. ಅದು ಮತ್ತೆ ನಾ ಲಗ್ನ ಆಗಿ ಹಿಡಿದು ಬಂದಂದಿದ್ದನು ಆ ಗಣಮಗನೇ ನೋಡಿಲ್ಲ. ಇನ್ನೊಬ್ಬ ಅದು ಇಲ್ಲೇ ಮೊನ್ನೆ ಒಂದು ಇದು ತಗೊಂಡ ಟಾಟಾ ಏಸಿ ಗಾಡಿ, ಅದನ್ನೇ ಓಡಿಸ್ತದು. ಅವ ಎರಡು ಮನ್ಯಾಗ ಅವ ಎರಡು ತಾಯಿ ಮಗ ಬಿದ್ದಾಡ್ತಾವ. ಮತ್ತು ಅದು ಇನ್ನೊಂದು ಮಗ ಹೋಗಿದ್ದದು ಇನ್ನೂ ಬಂದೇ ಇಲ್ಲ. ಮತ್ತೆ ಏನು ಮಾಡ್ತಾ ಇನ್ನು ಮನ್ಯಾಗ ಕೂತ್ ಕಿಸಿ ಒಬ್ಬಾಕಿನೇ ಬರ್ತಾಳೆ ಇಲ್ಲಿಗೆ. ಯಾಕ ಏನು ಮಾಡಕತ್ತಿ ಅನ್ಕೋತ ಬಂದು ಕಿಸಿದ್ರ ಈಗೀಗ ಇದ್ದದ್ದಿಲ್ಲ ಅದೆಲ್ಲ ತುಂಬಿ ಕಿಸಿದ್ರೆ ಹೊಕ್ಕಳ. ಈಕಿ ಇದ್ರ ನಾನು ಜೋಡ ಜಗಳಕ್ಕೆ ಬೀಳ್ತಾಳ. ಅಯ್ಯ ಚಲೋ ಮಾಡ್ತಾಳಲ್ಲ ಏನೇ ಅಲ್ಲಿ. ಅಕ್ಕ ತಂಗಿಯರು ಇಬ್ರು ಕೂಡಿ ಬೇಸೆ ಮಾಡಕತ್ತಾರ ಆಟ. ನಾವ ಏನು ಮಾಡ್ತೇಳು, ಅವ್ರಿಗೆ ಏನು ಮಾಡ್ದಕ್ಕ ನನ್ನ ಕಡೆಯಿಂದ ಏನು ಮಾಡೋಕ್ಕಾಗಲ್ಲ, ಸುಮ್ಮನೆ ಏನದ ನೋಡ್ಕೊತ ಹೋಗೋದು. ಇದು ನನ್ನ ಗಾಡಿ ತ್ರಿಸೈಸ್ ಗಡಿ, ಒಂದ್ಸಲ ಅವು ಆತದ, ಒಂದ್ಸಲ ಏನ್ ತಿತ್ತದ, ಯಾಕಡೆ ಇದು ಯಾವ ಟೈಮ್ನಾಗ ಹೆಂಗಿರ್ತದ, ಯಾವ ಹೊತ್ತಿನಾಗ ಹೆಂಗಿರ್ತತೆ ಗೊತ್ತಾಗೋದಿಲ್ಲ. ಇವ ಮತ್ತೆ ಏನು ಮಾಡ್ಬೇಕು ನಾನು, ಏನು ಮಾಡ್ಬೇಕಂದ್ರೆ ಏನು ಹೇಳ್ಯವ ನಾರ ಈಗ ನಿನಗೆ ಅವಾಗ ಎಟ್ಟು ಹೇಳ್ದೆ ನಿನಗೆ ಹೇಳ್ದಂಗೆ ಅದೊಂದು ನಮಗೆ ಅಂಥದ್ದು ಇಂಥದ್ದು ಇದು ಮಾಡೋದೊಂದು ಗೊತ್ತಿಲ್ಲ. ನೋಡೋಣ ತಡಿ, ನೋಡೋಣ ಏನರ ಒಂದು ಹಾಡೆ ಹೊಕ್ಕಿನಿ ಇದಕ್ಕಂತೆ ಬಿಡಂಗಿಲ್ಲ ನಾನು. ಏನು ಹಾಡ್ತೀವ ಅಂತೆ, ನಾನೇ ಬಂದು ಒಂದು ವರ್ಷ ಆಲಕತ್ ನಡ್ಲಕತ್ತೀನಿ ಇಲ್ಲಿ, ಏನು ಹಾಡೋದಾಗಲ್ತು. ನೀ ಏನು ಹಾಡ್ತೇವ ಮನೆ ನಿನ್ನೆ ಬಂದು ಇಲ್ಲಿ, ನೀ ಏನು ಇಲ್ಲ ಬಾರನ್ ಬಾರಿ ಕಲೆ ಜೀವನ ಮಾಡಕ್ಕೆ ಎಲ್ಲಿದೆ ಈಗ ಬಂದಿದ್ದೆ, ನಾಳೆ ಹೋಗಕ್ಕೆ ನೀ ಏನು ಮಾಡ್ತಿದ್ದೇವ? ನೋಡಕತ್ತಿ ತಡಿ ತಡಿ ನೋಡಕತ್ತಿ. ಅವ ನಿನ್ನ ಗಂಡನ ಜೋಡಿನೇ ಮಾತಾಡ್ತೀನಿ ನೆಟ್ಟಗೆ ಮಾರಿ ಹೊಡ್ದಂಗ. ನಾ ಹೇಳ್ದಂಗ ನೀನು ತೊಗೊಂಡು ಬ್ಯಾರೆ ಆಗಿ ಸಂಸಾರ ಮಾಡ್ಕೊಂತಿನ್ನು ಪಾಡಾಯ್ತು. ಇಲ್ಲಿಲ್ಲ ಅಂದ್ರೆ ಏನದ ಏನಿಲ್ಲ, ಕುಬ್ಸ ಮಾಡ್ಕಿಸಿ ಕರ್ಕೊಂಡು ಹೋಗಿನಿಲ್ಲ, ಕಳ್ಸೋದೇ ಇಲ್ಲ, ಇಲ್ಲೇ ಕುಂದ್ರಲಕ್ಕ ಪದ ಹಾಡ್ಕೋತ ತಾಯಿ ಮಗ ನೋಡ ಹಾಡ್ಕೋತ ನಮ್ಗೇನು ಮಾಡ್ತೈತಿ? ಏ ಯವ್ವ ಅಲ್ಲ ಯವ್ವ ತವ್ರ ಮನೆ ನನಗೆ ಎತ್ತ ದಿನ ಯವ್ವ. ಕಿದ ನೋಡ ಕಿದ ನೋಡ, ನಿನ್ನ ದಡ್ಡ ತಲೆ ಅಂದ್ರೆ ಕಿದ ಕಿಂತವ ಮಾತಾಡಿ ನೀನು ತಪ್ಪನೆ ಸಿಕ್ಕ ಹಾಕೊಳ್ಳೋದು, ಅವ್ರಿಗಿದ್ರ ಮಾತಾಡಕ ಎತ್ತಿ ಕೊಟ್ಟಂಗಾಗೋದು. ಇಂಥದೆಲ್ಲ ಯಾಕೆ ಮಾತಾಡ್ತಿರ್ಬೇಕು? ಎಷ್ಟು ದಿನ ಯಾವಲ್ಲಕ ಅಲ್ಲೇ ನಿನಗೆ ಯಾರು ಹೋಗವತ್ತೆ ಕುತ್ತಿಗೆ ಹಿಡಿದು ಕಿಸಿದ್ರ ಹೊರಗೆ ಹಾಕೋದ್ರನ? ಏನು ಮಾತಾಡ್ತೀನಿ ನಿನ್ನ ಮಾನಿಗಡಿ ಅಲ ಮಾನಿಗಡಿ ಸುಮ್ಮಿರು. ಅಲ್ಲ ನಾ ನಿನ್ನ ಹಿಂದೆ ನಿಂತು ಕಿಸಿದ್ರೆ ನೀನು ಅವ್ವ ಅದಕ್ಕೆ ಏನದ ನಾನೇನದ ನನ್ನ ಮಗಳು ನನ್ನ ಮನೆ ಇಟ್ಟು ಹೋಗ್ತೀನಿ ಅಂತ ನಾ ಎದಿ ತಟ್ಟಿ ಹೇಳ್ಕೊಳಕತ್ತಕರ ಯಾರೇನು ನಿನಗನವ್ರದ್ರ ಯಾರೇನು ಆಡೋದ್ರ ಹೇಳು.
ಇಲ್ಲ ಬಿಡು ಖರೆ, ಮತ್ತೆ ನನಗೆ ಹಂಗ ಅನಿಸ್ತದ ಅದಕ್ಕೆ ಅಂದ್ಯವ. ಹ್ಞೂ ಅನಿಸ್ತದ ನಿನಗೆ ಅನಿಸ್ತದ. ಗಂಡನ ಬಗ್ಗೆ ಅತ್ತಿ ಬಗ್ಗೆ ಏನು ಅನಿಸ್ಲಾರ್ದೇನೋ ತವ್ರ ಮನೆ ಬಗ್ಗೆ ಪಟಕ್ಕನ ಅನಿಸ್ತದಲ್ಲ. ಯಾವ ನೀನು ಏನು ನಮ್ಮ ಅತ್ತಿ ಗಪ್ಪೆ ಮಾತಾಡಕ್ ಚಾಲು ಮಾಡ್ದಿಲ್ಲ? ಮತ್ತಿನ್ನಿ ನಾನೇನ ಮಾನಿಗಿಡಿ ಒಯ್ದು ಅಲ್ಲ, ನಿನ್ನ ಹೇಳೋದಕ್ಕೆ ನಾ ಹೇಳಿದ್ರೆ ಏನಂತಿ? ಮತ್ತೆ ಏನಾದ್ರು ತಿರ್ಕೋ ತಿರುಗಿ ಮುರುಗಿ ತಿರುಗಿ ಮುರುಗಿ ನನ್ನ ಬಲಕ್ಕೆ ಬರ್ತೀನಿ ಅಂತಿ. ಇವಾಗ ಹೋಗ್ಲಕ್ ಬಿಡು. ಕೊಡ ತುಂಬಿತ್ತಿ, ನೀ ಇಲ್ಲೇ ನಿಂತು ಹಚ್ಚಿ ಕೊಡು, ನಾ ಒಯ್ದು ಸುರ್ಕೊಂಡ್ ಬರ್ತೀನಿ. ಬ್ಯಾಡ ಹೇಳ, ನಾನೇ ಒಯ್ದೇನೋ ಸುರ್ಕೊಂಡ್ ಬರ್ತೀನಿ. ಎಲ್ಲಿ ಸುರ್ಬೇಕು ಹೇಳು, ನೀ ಏನಾದ್ರು ನಿಂತು ಹಚ್ಚಿ ಕೊಡು. ಬ್ಯಾಡ ಬಿಡವ, ನಾ ಹೋಗ್ತೀನಿ. ಬ್ಯಾಡ ಹೇಳ ಬೇಡ, ಇದು ಕೊಡ ಹೊರಸು ತುಂಬಿ ಹೆಂಗು ಒಯ್ತೀನಿ. ಬ್ಯಾಡ ಅಂದ್ರೆ ಕೇಳಗಿ ಅಲ್ಲಿ ಒಳಗೆ ಬಚ್ಚಲ ಮನೆ ಒಳಗೆ ಏನದ ಇದು ಐತಲ್ಲ ಇದು ಡ್ರಮ್, ಆ ಡ್ರಮ್ಮಿ ಸುರ್ಕೊಂಬಾ. ಹ್ಞೂ ಆಯ್ತು ಹೇಳಿ, ಹತ್ತು ನಾ ಹೋಯ್ತು ಸುರ್ಕೊಂಡ್ ಬರ್ತೀನಿ. ಅಯ್ಯ ಹೊರಸ್ತೀನಿರವ, ಬೇಡ ಹೊತ್ಕೊಂಡಿ, ನೀ ನಿಂತು ಹಚ್ಚು. ಹ್ಞೂ ಆಯ್ತು ಹೇಳು.